Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಈ ರೀತಿಯಾದ ಬ್ಯಾಕ್ ಡ್ರಾಪ್ ಡಿಸೈನ್ನ ಮನೇಲಿ ಹೇಗೆ ಕ್ರಿಯೇಟ್ ಮಾಡ್ಬೋದು, ಹಾಗೆ ಮಲ್ಟಿಪರ್ಪಸ್ ಆಗಿ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ತಿಳಿಸಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ.
ನೋಡಿ, ಇವಾಗ ನಾನು ಮಾಡ್ತಾ ಇರೋಂಥದ್ದು ಓವೆಲ್ ಶೇಪ್ದು ಗಾರ್ಲ್ಯಾಂಡ್ ಅಲ್ವಾ. ಸೊ ನೋಡಿ, ನಾನು ಈ ರೀತಿ ಓವೆಲ್ ಶೇಪು ಪೆಟಲ್ ತೊಗೊಂಡಿದ್ದೀನಿ. ಈ ರೀತಿ ಒಂದು 3.5 ಇಂಚಸ್ ಇದೆ ಇದು ಲೆಂತು. ಹಾಗೆ 1.5ರಿಂದ 2 ಇಂಚ್, ಅಂದರೆ 2 ಇಂಚ್ ಆದರೂ ತೊಗೊಳ್ಳಿ, ಫೋಲ್ಡಿಂಗಿಗೆ ಸ್ವಲ್ಪ ನಮಗೆ ಈಸಿಯಾಗಿ ಕೈ ಕೊರುತ್ತೆ. ಸೊ 2 ಇಂಚಸ್ ಅಗಲ, 3.5 ಇಂಚಸ್ ಉದ್ದ ತೊಗೊಂಡಿದ್ದೀನಿ. ಅದನ್ನು ನಾನು ಓವೆಲ್ ಶೇಪಲ್ಲಿ ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ನಾವು ಈ ರೀತಿ ಓವೆಲ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ಇಟ್ಕೊಂಡು ನಾವು ಕ್ಲಾತ್ಸ್ನ ಕಟ್ ಮಾಡಬೇಕು. ಹಾಗಿದ್ರೆ ಬನ್ನಿ ಈಗ ನೋಡೋಣ. ಇವಾಗ ನಾನು ಮಾಡ್ತಾ ಇರುವಂಥ ಒಂದು ಬ್ಯಾಕ್ ಡ್ರಾಪ್ ಡಿಸೈನ್ಗೆ ವೈಟ್ ಕಲರ್ ಬೇಕಾಗುತ್ತೆ, ಹಾಗೆ ಗ್ರೀನ್ ಮತ್ತು ಲೆಮನ್ ಎಲ್ಲೋ ಬೇಕಾಗುತ್ತೆ. ನೋಡಿ, ಗ್ರೀನ್ ಲೆಮನ್ ಎಲ್ಲೋ ಕಲರು ಮತ್ತು ಗ್ರೀನ್ ಕಲರ್ ಪೆಟಲ್ಸ್ ಇಷ್ಟು ಬೇಕಾಗುತ್ತೆ. ನೋಡಿ, ಇಷ್ಟು ಲೆಂತ್ ಇರೋ ಅಷ್ಟು ನಾನು ಒಂದು ಥ್ರೆಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಗಂಟು ಕಟ್ಟಿದ್ದೀನಿ, ಅದಕ್ಕೂ ಸ್ವಲ್ಪ ಥ್ರೆಡ್ನ ಜಾಸ್ತಿ ಬಿಟ್ಟಿದ್ದೀನಿ. ನೋಡಿ, ಹಾಗಿದ್ರೆ ಇವಾಗ ನಾವು ಫಸ್ಟು ಬಂದು ವೈಟ್ ಕಲರ್ ಪೆಟಲ್ಸ್ನ ಹಾಕೋಣ. ನಿಮ್ಮ ಮನೇಲಿ ಈ ರೀತಿ ವೇಸ್ಟ್ ಥರ್ಮಕೋಲ್ಗಳಿರುತ್ತೆ, ಸೊ ಅದನ್ನು ಯೂಸ್ ಮಾಡಿಕೊಂಡ್ರೆ ನಿಮಗೆ ಬೇಗ ಬೇಗ ಗಾರ್ಲ್ಯಾಂಡ್ನ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ಚುಚ್ಚಿ ನಾವು ರೆಡಿ ಮಾಡಿಕೊಂಡ್ರೆ, ಈಗ ನಾನು ಫಸ್ಟ್ ಬಂದು ವೈಟ್ ಕಲರ್ ಪೆಟಲ್ಸ್ನ ಹಾಕೋತಾ ಇದ್ದೀನಿ. ಅದನ್ನು ಈ ರೀತಿ ಇರುತ್ತಲ್ಲ, ಒಂದು ಫೋಲ್ಡ್ ಹಾಗೆ ಇನ್ನೊಂದು ಫೋಲ್ಡ್, ಈ ಥರ ದೋಸೆ ಫೋಲ್ಡ್ ಮಾಡಬೇಕು. ಈ ಥರ ನೋಡ್ತಾ ಇದ್ದೀರಲ್ಲ, ಸೇಮ್ ಇದೇ ರೀತಿಯೇ ನಾವು ಇಲ್ಲ ನಿಮ್ಗೆ ಈಸಿ ಆಗ್ಬೋದು. ಈ ರೀತಿನಾದರೂ ಪ್ರಾಕ್ಟೀಸ್ ನಾವು ಹೇಗೆ ಮಾಡ್ಕೊಂಡಿರ್ತೀವೋ ಆ ರೀತಿ ಮಾಡ್ಕೋತಾ ಹೋಗಿ. ಇದೇ ರೀತಿ ನಾವು ವೈಟ್ ಪೆಟಲ್ಸ್ನ ಹಾಕೋಬೇಕಾಗುತ್ತೆ. ನಮಗೆ ಸುಮಾರು ವೈಟ್ ಪೆಟಲ್ಸ್ ಬಂದು 310ರಿಂದ 20, 300 ಪೆಟಲ್ಸ್ ಆದರೂ ಸಾಕಾಗುತ್ತೆ. ಸೊ 300 ಪೆಟಲ್ಸ್ ಕೌಂಟಿಂಗ್ ತೊಗೊಳ್ಳಿ. 300 ಪೆಟಲ್ಸ್ನ ನೀವು ಹಾಕ್ಕೊಂಡ್ರೆ ಇದೇ ರೀತಿ ನಾನು 300 ಪೆಟಲ್ಸ್ ಹಾಕ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾನು ಇದನ್ನು 320 ಪೆಟಲ್ಸ್ ಹಾಕಿದ್ದೀನಿ. ಯಾವುದೇ ರೀತಿ ಬೀಡ್ಸ್ ಕೂಡ ಹಾಕಿಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ದಪ್ಪವಾಗಿ ಚೆನ್ನಾಗಿದೆ. ನೀವು ಯಾವ ರೀತಿ ಸೈಜ್ ಮಾಡ್ಕೋತೀರಾ ಆ ರೀತಿ ಸೈಜಲ್ಲಿರುತ್ತೆ ಇದು. ನಾನು ಸ್ವಲ್ಪ ಲೆಂತ್ ಜಾಸ್ತಿ ತೊಗೊಂಡಿದ್ದೀನಿ, ಹಾಗಾಗಿ ಈ ಸೈಜಲ್ಲಿದೆ. ನೋಡಿ, ಈಗ ನಾನು 320 ಪೆಟಲ್ಸ್ ಹಾಕಿರೋದನ್ನು ಈ ಕಡೆ ಎಡ್ಜಲ್ಲಿ ನಾನು ಸ್ವಲ್ಪ ಥ್ರೆಡ್ ಬಿಟ್ಟಿದೆ ಗಂಟು ಹಾಕಿದಾಗ ಅದು, ಮತ್ತು ಇವಾಗ ಸೂಜಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡೂ ಸೇರಿ ಇವಾಗ ಗಟ್ಟಿಯಾಗಿ ಗಂಟು ಹಾಕೋಣ. ಸ್ವಲ್ಪ ಸ್ಪೇಸ್ ಬಿಡಬೇಕಾಗುತ್ತೆ, ಯಾಕೆ ಅಂತ ಹೇಳ್ತೀನಿ. ತುಂಬ ಒತ್ತಾಗಿರುತ್ತೆ, ಯಾವುದೇ ರೀತಿ ಬೀಡ್ಸ್ ಹಾಕ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಬೀಡ್ಸ್ ಹಾಕಿ ಕೂಡ ಮಾಡ್ಕೋಬೋದು, ಬಟ್ ನಾನು ಯಾವುದೇ ರೀತಿ ಬೀಡ್ಸ್ ಹಾಕಿಲ್ಲ. ಇದು ಮಲ್ಟಿಪರ್ಪಸಲ್ಲಿ ಯೂಸ್ ಆಗುತ್ತೆ.
ನೋಡ್ತಾ ಇದ್ದೀರಲ್ಲ, ಈ ಥರ ಒಂದು ಸರ್ಕಲಲ್ಲಿ ನಾನು ರೆಡಿ ಮಾಡ್ಕೊಂಡಿರೋದು. ಈಗ ನಾನು ಇದಕ್ಕೆ ನೆಕ್ಸ್ಟು ಮತ್ತೆ ಹಾಗೆ ನಾನು ಇನ್ನೂ ಒಂದು ಥ್ರೆಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥ್ರೆಡ್ನ ಬಂದು ಈ ಒಂದು ಥ್ರೆಡ್ಗೆ ಕಟ್ಕೋತಾ ಇದ್ದೀನಿ. ಈಗ ಏನಿಲ್ಲಿ ಕಟ್ಟಿದ್ವಿ ಅಲ್ವಾ, ಆ ಥ್ರೆಡ್ಗೆ ಕಟ್ಕೋಬೇಕು. ಇಲ್ಲಾಂದರೆ ನಾವು ಆ ಒಳಗಡೆ ಒಂದು ಸ್ಪೇಸ್ ಏನಿರುತ್ತಲ್ವ ಈ ಸ್ಪೇಸು, ಆ ಸ್ಪೇಸಿಂದ ಕಟ್ಕೊಂಡ್ರೆ ಇನ್ನೂ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾ ಒಳಗಿನ ಥ್ರೆಡ್ಡಿಂದನೇ ಕಟ್ಕೋತಾ ಇದ್ದೀನಿ. ಈ ರೀತಿ ತಗೊಂಡು ಗಂಟು ಹಾಕೋಬೇಕು. ನೋಡಿ, ಇವಾಗ ನಾನು ಇದು ಕಟ್ಟಿದ್ದೀನಿ. ಎಕ್ಸ್ಟ್ರಾ ಥ್ರೆಡ್ ಅಷ್ಟೇ ಕಟ್ ಮಾಡ್ಕೊಳ್ಳಿ, ಪೂರ ಅಲ್ಲ. ನೋಡಿ, ಇವಾಗ ನಾನು ಇದಕ್ಕೆ ಗ್ರೀನ್ ಕಲರ್ ಪೆಟಲ್ಸ್ನ ಹಾಕೋತಾ ಇದ್ದೀನಿ. ಈ ರೀತಿ ಆಗಿರುವಂಥ ಗ್ರೀನ್ ಸೈಜಸ್ ಯಾವುದು ಚೇಂಜ್ ಇರಲ್ಲ, ಇದೇ ರೀತಿ ಸೈಜಸ್ ಇರುತ್ತೆ. ಸೊ ನಾನು ಇವಾಗ ಗ್ರೀನ್ ಕಲರ್ ಪೆಟಲ್ಸ್ನ ಒಂದು 20 ಪೆಟಲ್ಸ್ ಹಾಕೋತಾ ಇದ್ದೀನಿ. ನೋಡಿ, ಈಗ ನಾನು ಗ್ರೀನ್ ಕಲರ್ ಪೆಟಲ್ಸ್ನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಅದನ್ನು ನಾನು ಈ ಒಂದು ದಿಂಡಿಗೆ 320 ಪೆಟಲ್ಸ್ ಹಾಕಿದ್ದೀನಿ. ಹಾಗೆ ಗ್ರೀನ್ ಕಲರ್ ಬಂದು 20 ಪೆಟಲ್ಸ್ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಬಂದು ಲೆಮನ್ ಯೆಲ್ಲೋ ಕಲರ್ ಪೆಟಲ್ಸ್ನ ಹಾಕಬೇಕಾಗುತ್ತೆ. ನೋಡಿ, ಈ ಕಲರ್ ಲೆಮನ್ ಯೆಲ್ಲೋ ಕಲರ್ ಪೆಟಲ್ಸ್ನ ನಾನು ಒಂದು 100 ಪೆಟಲ್ಸ್ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ನಾನು ಇವಾಗ ಇದನ್ನು 100 ಪೆಟಲ್ಸ್ ಹಾಕ್ಕೊಂಡಿದ್ದೀನಿ. ಈಗ ಕೊನೆಯದಾಗಿ ಈ ರೀತಿ ಚಿಕ್ಕದು ಎರಡು ಬೀಡ್ಸ್ನ ಹಾಕೋತಾ ಇದ್ದೀನಿ. ಹಾಗೆ ನಿಮಗೆ ಎಲ್ಲ ಗಾರ್ಲ್ಯಾಂಡಲ್ಲೂ ತೋರಿಸಿದ್ದೀನಿ. ಈ ರೀತಿ ರಿಂಗ್ಸ್ ಇರುತ್ತೆ ನನ್ನ ಹತ್ರ ಯಾವಾಗಲೂ. ಈ ರೀತಿ ರಿಂಗ್ಸ್ ತೊಗೊಳ್ಳಿ. ಇದೇನು 10 ರುಪೀಸ್ಗೆ ತುಂಬ ಕೊಡ್ತಾರೆ. ನೋಡಿ, ಈ ರೀತಿ ಹಾಕ್ಕೊಂಡು ಒಂದು ಟ್ವಿಸ್ಟ್ ಮಾಡಿ ಈ ಥರ ಒಂದು ಹ್ಯಾಂಗ್ ಥರ ಮಾಡ್ಕೋಬೇಕು. ರಿಂಗ್ ಹಾಕ್ಕೊಂಡ್ರೆ ಗಟ್ಟಿಯಾಗಿ ಗಂಟು ಹಾಕ್ಕೊಳ್ಳಿ. ಈ ರೀತಿ ಒಂದು ರೆಡಿ ಆಯಿತು ಅಂದರೆ ನಮಗೆ ಇದು ಏನಕ್ಕೆ ರಿಂಗ್ ಅಂದರೆ ನಾವು ಏನಕ್ಕೆ ಆದರೂ ಕಟ್ಟೋದಕ್ಕಾಗಲಿ ಹ್ಯಾಂಗ್ ಮಾಡೋದಕ್ಕಾಗಲಿ ಹೆಲ್ಪ್ ಆಗಲಿ ಅಂತ ಈ ರಿಂಗ್ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ಈ ರೀತಿ ರಿಂಗ್ ಹಾಕಿ ಗಟ್ಟಿಯಾಗಿ ಕಟ್ಕೊಂಡ್ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಬ್ಯಾಕ್ ಡ್ರಾಪ್ ಅಂತ ಹೇಳಿ. ಈಗ ನಾವು ನೆಕ್ಸ್ಟು ಕೆಳಗಡೆಗೆ ಹ್ಯಾಂಗಿಂಗ್ಸ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಇದೇ ಥ್ರೆಡ್ ಉಳಿದಿದೆ, ನಾನು ಇದರಲ್ಲೇ ಒಂದು ಎರಡಾದರೂ ಆಗುತ್ತೆ. ಸೊ ಇದರಲ್ಲೇ ಹ್ಯಾಂಗಿಂಗ್ಸ್ಗೆ ಈ ರೀತಿ ಕೊನೆಯದಾಗಿ ಒಂದು ಗಂಟು ಹಾಕೋತಾ ಇದ್ದೀನಿ. ಮತ್ತು ನೀವು ಈ ರೀತಿ ಡಬ್ಲ್ಯೂ ಶೇಪ್ದು ಪೆಟಲ್ಸ್ಗಳು ಸಿಗುತ್ತೆ.
ಅದನ್ನು ನೀವು ಬೈ ಕೂಡ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಕಟ್ ಮಾಡ್ಕೋಬೋದು. ಅಂದರೆ ನೀವು ಈ ರೀತಿ ಸ್ಕ್ವಯರಾಗಿ ಮಾಡಿ ನಾನು ಈ ಥರ ಫೋಲ್ಡ್ ಮಾಡಿ ಈ ಥರ ಒಂದು ಕರ್ವ್ ಮಾಡಿಕೊಂಡ್ರೆ ಈ ರೀತಿ ಒಂದು ಶೇಪ್ ಬರುತ್ತೆ. ಸೊ ಇದೇ ರೀತಿ ಇರುವಂಥ ಶೇಪಲ್ಲಾದರೂ ನೀವು ಕೆಳಗಡೆ ಒಂದು ಗೆಜ್ಜೆ ರೆಡಿ ಮಾಡ್ಕೋಬೋದು. ಇಲ್ಲಾಂದರೆ ಇದೇ ರೀತಿ ಓವೆಲ್ ಶೇಪ್ ಏನಿರುತ್ತಲ್ಲ ಇದರಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಲೆಂತ್ ನಾನು ತೋರಿಸಿದ್ದು ನಿಮಗೆ 3.5 ತೋರಿಸಿದ್ನಲ್ಲ, 2.5 ಲೆಂತ್ನ ತೊಗೊಳ್ಳಿ. 1 ಪಾಯಿಂಟ್ ಕಡಿಮೆ ಮಾಡಿಕೊಂಡು 2.5 ಲೆಂತು, ಅಗ್ಲನೂ 2 ಲೆಂತು ಅಷ್ಟೇ ಅಲ್ಲ, ಸಾರಿ 2 ವಿಡ್ತು ತೊಗೊಳ್ಳಿ. ಇದೇ ರೀತಿ ಮಾಡ್ಕೊಳ್ಳಿ. ನಾನು ಬಂದು ಇವಾಗ ಡಬ್ಲ್ಯೂ ಶೇಪಲ್ಲೇ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಲೆಮನ್ ಎಲ್ಲೋ ಕಲರೇ ತೊಗೊಳ್ಳಿ, ಬೇರೆ ಯಾವ ಕಲರು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸ್ಟಾರ್ಟಿಂಗಲ್ಲಿ ಏನಿರುತ್ತೆ ಅದೇ ಎಂಡಿಂಗಲ್ಲಿದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಾನು ಈ ಥರ ಪೆಟಲ್ಸ್ನ ಸೇಲ್ ಕೂಡ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಅವಶ್ಯಕತೆ ಇದ್ದರೆ ಬೈ ಕೂಡ ಮಾಡ್ಬೋದು. ಈ ರೀತಿ ಇದ್ದರೆ ನೀವು ಎಷ್ಟಾದರೂ ಗಾರ್ಲ್ಯಾಂಡ್ಸ್ ಮಾಡ್ಕೋಬೋದು. ನೋಡಿ, ಇದೇ ರೀತಿ ನಾನು ಫಸ್ಟ್ ಇವಾಗ ಒಂದು ಗಂಟು ಹಾಕಿದ್ದೀನಿ, ಅದಕ್ಕೆ ಒಂದು ಬೀಡ್ಸ್ನ ಹಾಕೋತಾ ಇದ್ದೀನಿ. ಹಾಗೆ ಇದರ ಸಹಾಯದಿಂದ 10 ಪೆಟಲ್ಸ್ನ ಇದಕ್ಕೆ ಹಾಕೋಬೇಕಾಗತ್ತೆ. ಇದೇ ರೀತಿ ಡಬ್ಲ್ಯೂ ಶೇಪ್ ಇರುವಂಥದ್ದು. ನೀವು ಡಬ್ಲ್ಯೂ ಶೇಪೇ ತೊಗೋಬೇಕಂತಿಲ್ಲ, ಓವೆಲ್ ಶೇಪ್ ತೊಗೊಂಡ್ರು ನಡೆಯುತ್ತೆ. ನಾನು ಒಂದು ರೀತಿ ಫ್ಲವರ್ ಥರ ಕಾಣುತ್ತೆ ಡಬ್ಲ್ಯೂ ಶೇಪಲ್ಲಿ, ಒಂದು ರೀತಿ ಜಾಸ್ಮಿನ್ ಹಾಗೆ ಕನಕಾಂಬರ ಇರುತ್ತಲ್ಲ ಆ ರೀತಿ ಕಾಣುತ್ತೆ ಅಂತ ನಾನು ಈ ರೀತಿ ತೊಗೋತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಪೆಟಲ್ಸ್ನ ನಾನು 10 ಪೆಟಲ್ಸ್ ಹಾಕಿದ್ದೀನಿ. ಇದು ಕೆಳಗಡೆ ಕುಚ್ಚಿಗೆ ಬರುತ್ತೆ. ಅದೇ ರೀತಿ ನಾನು ಇದೇ ರೀತಿ ಬೀಡ್ಸ್ ಏನಿರುತ್ತೆ ಅಲ್ವಾ, ಸೊ ಈ ಬೀಡ್ಸು ನೀವು ದೊಡ್ಡದು ತೊಗೊಂಡ್ರೆ ಒಂದು 7ರಿಂದ 8 ಬೀಡ್ಸ್ ಹಾಕ್ಕೊಳ್ಳಿ, ಇಲ್ಲ 6 ಬೀಡ್ಸ್ ಹಾಕ್ಕೊಂಡ್ರೂ ಸಾಕಾಗುತ್ತೆ. ನಾನು ಇದೇ ಚಿಕ್ಕ ಬೀಡ್ಸ್ನೇ ಹಾಕ್ತಾಯಿದ್ದೀನಿ. ಈ ಚಿಕ್ಕ ಬೀಡ್ಸ್ ಆದರೆ ನಾನು ಒಂದು 15 ಬೀಡ್ಸ್ನ ಹಾಕೋತೀನಿ. ನೋಡಿ, ಈ ರೀತಿ ನಾನು ಒಂದು 10 ಲೆಮನ್ ಯೆಲ್ಲೋ ಕಲರ್ ಪೆಟಲ್ಸ್ ಹಾಕಿದ್ದೀನಿ, ಯಾವುದೇ ರೀತಿ ಬೀಡ್ಸ್ ಹಾಕಿಲ್ಲ. ಹಾಗೆ ಇದಕ್ಕೆ ಬಂದು 15 ಬೀಡ್ಸ್ ಹಾಕಿದ್ದೀನಿ. ನೀವು ದೊಡ್ಡದು ಹಾಕಿದ್ರೆ 6 or 7 ಹಾಕ್ಕೊಳ್ಳಿ. ಈ ರೀತಿ ಮಾಡಿ ಇಷ್ಟು ಲೆಂತ್ ಬಿಟ್ಟು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಇದೇ ರೀತಿ 3 ಕುಚ್ಚನ್ನ ರೆಡಿ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ಈಕ್ವಲಾಗಿ ಇಟ್ಕೊಂಡು ಈಗ ನಾವು ಥ್ರೆಡ್ಗೆ ಒಂದು ಗಂಟು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಕುಚ್ಚು ರೆಡಿ ಆಯಿತು. ಈಗ ನಾನು ಈ ಒಂದು ಜಾಗದಲ್ಲಿ ಈಗ ನೋಡಿ ಮೇಲ್ಗಡೆ ಈ ರೀತಿ ಇದೆ ಅಲ್ವಾ, ಇಲ್ಲಿ ಸ್ವಲ್ಪ ಪೆಟಲ್ಸ್ನ ಸೈಡ್ ಮಾಡಿಕೊಂಡು ಇಲ್ಲಿಗೆ ಈ ಗಂಟನ್ನ ಹಾಕ್ತಾಯಿದ್ದೀನಿ.
ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಬ್ಯಾಕ್ ಡ್ರಾಪ್ನ ಹೇಗೆ ಮನೇಲೇ ಮಾಡ್ಬೋದು ಅಂತ. ಇದನ್ನು ಮಲ್ಟಿಪರ್ಪಸ್ ಆಗಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಹೇಗೆ ಅಂತ ಹೇಳ್ತೀನಿ. ನಾನು ಇದೇ ರೀತಿ ಎರಡನ್ನು ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕೆ ಎಷ್ಟಾದರೂ ಮಾಡ್ಕೊಳ್ಳಿ, ಒಂದು 10, 8 ಈ ರೀತಿ ಮಾಡ್ಕೊಳ್ಳಿ. ನಾನು ಈಗ ಮಾಡಿರೋದು ಎರಡು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬ್ಯಾಕ್ಗ್ರೌಂಡ್, ಈಗ ಗಣೇಶ ಹಬ್ಬಕ್ಕೆ ಬ್ಯಾಕ್ ಡ್ರಾಪ್ ಹಾಕಿರ್ತೀರಾ, ಸಾರಿ ಬ್ಯಾಕ್ಗ್ರೌಂಡ್ ಹಾಕಿರ್ತೀರಾ, ಒಂದು ಸ್ಕ್ರೀನ್ ಹಾಕಿರ್ತೀರಾ ಅಲ್ವಾ, ಈ ಒಂದು ರಿಂಗ್ಗೆ ಪಿನ್ ಹಾಕ್ಕೊಂಡು ನೀವು ಅಲ್ಲಲ್ಲೇ ಅಲ್ಲಲ್ಲೇ ಡ್ರಾಪ್ ಮಾಡ್ಕೋತಾ ಹೋಗ್ಬೋದು. ಈ ಥರ ಹ್ಯಾಂಗ್ ಮಾಡ್ಕೋತಾ ಹೋದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಏನಿರುತ್ತಲ್ವ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನಾವು ಇದನ್ನು ದೀಪದ ಕಂಬಕ್ಕೂ ಕೂಡ ಈ ರೀತಿ ಏನು ರಿಂಗ್ ಇರುತ್ತಲ್ವ, ಅದಕ್ಕೆ ಒಂದು ಥ್ರೆಡ್ ಹಾಕ್ಕೊಂಡು ಈ ರೀತಿ ದೀಪದ ಕಂಬಕ್ಕೆ ಕೂಡ ಕಟ್ಕೊಂಡ್ರೆ ಇದು ದೀಪ ಡೆಕೋರೇಷನ್ಗೂ ತುಂಬ ರಿಚ್ಚಾಗಿ ಕಾಣಿಸುತ್ತೆ ಈ ಒಂದು ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಏನಿದೆ ಅದು. ಹಾಗೆ ನಾವು ಈಗ ಗಣೇಶ ಕೂರಿಸಿದಾಗ ಚಪ್ರ ಹಾಕಿರ್ತೀವಿ. ಚಪ್ರದ ಸೆಂಟರಲ್ಲಿ ಈ ರೀತಿ ಅದನ್ನು ಹ್ಯಾಂಗ್ ಮಾಡೋದ್ರಿಂದನೂ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ನಾವು ಇದನ್ನು ತುಂಬ ಮಲ್ಟಿಪರ್ಪಸಲ್ಲಿ ಯೂಸ್ ಮಾಡ್ಕೋಬೋದು. ನನ್ನ ಚಾನಲ್ನಲ್ಲಿ ಇದೇ ರೀತಿ ಗಾರ್ಲ್ಯಾಂಡ್ಸ್ ಹಾಗೆ ದೀಪ ಡೆಕೋರೇಷನ್ನು, ಬ್ಯಾಕ್ ಡ್ರಾಪ್ ಡೆಕೋರೇಷನ್ಗೆ ತುಂಬ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಒಂದು ಚಾನಲಲ್ಲಿ ಚೆಕ್ ಮಾಡ್ಬೋದು. ನೋಡಿದ್ರಲ್ಲ, ಇಷ್ಟು ತುಂಬ ಚೆನ್ನಾಗಿದೆ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ರೆಗ್ಯುಲರಾಗಿ ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. Okay friends, thank you for watching. Bye.